ಧಾರವಾಡ ಜಿಲ್ಲೆ ಕುಂದಗೋಳ ಮರಾಠ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ರಕ್ತದಾನ ಶಿಬಿರ, ಸಾಧಕರಿಗೆ ಗೌರವ ಸನ್ಮಾನ. ಹೌದು, ವಿಶೇಷವಾಗಿ ನಿವೃತ್ತ ಯೋಧರು ಮತ್ತು 600ಕ್ಕೂ ಹೆಚ್ಚು ಅಂಕ ಗಳಿಸಿದ 10 ವಿದ್ಯಾರ್ಥಿಗಳು, ಪಾಲಕರಿಗೆ ಸನ್ಮಾನ. ನೀರಾಮ್ ಫೌಂಡೇಶನ್ದಿಂದ ಬೃಹತ್ ಕಾರ್ಯಕ್ರಮ. ಹೌದು, ಯುವಕರು ಕೇವಲ ದೇಶದ ಪರ ಜೈಕಾರ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ದೇಶಭಕ್ತಿ ತೋರಿಸುವುದಕ್ಕೆ ಸೀಮಿತವಾಗದೆ ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕು ಎಂದು ನಿರಾಮಯ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಬಾಳೆಕಾಯಿ ಅವರು ಯುವಕರಲ್ಲಿ ಕರೆ ನೀಡಿದರು. ಧಾರವಾಡ ಜಿಲ್ಲೆ ಕುಂದಗೋಳ ಮರಾಠ ಭವನದಲ್ಲಿ ನಿರಾಮಯ ಫೌಂಡೇಶನ್ದಿಂದ ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ಹಮ್ಮಿಕೊಂಡ ರಕ್ತದಾನ ಶಿಬಿರ ಹಾಗೂ 600ಕ್ಕೂ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ 10 ವಿದ್ಯಾರ್ಥಿಗಳಿಗೆ ಹಾಗೂ ಮಾಜಿ ಸೈನಿಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಿರಾಮಯ ಫೌಂಡೇಶನ್ ಕಳೆದ 7 ವರ್ಷದಲ್ಲಿ 25 ರಕ್ತದಾನ ಶಿಬಿರಗಳನ್ನು ಮಾಡಿದ್ದೇವೆ. ಎಲ್ಲರ ಸಹಕಾರದಿಂದ ಒಳ್ಳೆಯ ಕಾರ್ಯ ಮಾಡುತ್ತಾ ಸಾಗಿದ್ದೇವೆ ಎಂದು ಡಾಕ್ಟರ್ ಮಲ್ಲಿಕಾರ್ಜುನ್ ಅವರು ವಿವರಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ಸೈನಿಕ ಹವಾಲ್ದಾರ್ ವಿಠಲ್ ಜಾಧವ್ ಅವರು ಮಾತನಾಡಿ, ಇಂದಿನ ಯುವಕರಿಗೆ ಸಹನಶೀಲತೆ ಬಹಳ ಮುಖ್ಯ. ಮಾನಸಿಕವಾಗಿ, ದೈಹಿಕವಾಗಿ ಸದೃಢವಾಗಿರಬೇಕು. ಪಾಲಕರು ಮಕ್ಕಳನ್ನ ಈ ರೀತಿ ಬೆಳೆಸಿದ್ರೆ ಮುಂದಿನ ಪೀಳಿಗೆಗೆ ಸದೃಢ ದೇಶ ಹಾಗೂ ಉತ್ತಮ ಜೀವನ ದೊರೆಯಲು ಸಾಧ್ಯ ಎಂದರು. ವಹಿಸಿದ ಕಲ್ಯಾಣಪುರದ ಬಸವಣ್ಣಜ್ಜನವರು ಆಶೀರ್ವಚನ ನೀಡುತ್ತಾ, ರಕ್ತದಾನ ಮಾಡುವುದರಿಂದ ಅನೇಕ ಜೀವಿಗಳ ರಕ್ಷಣೆಯ ಪುಣ್ಯ ಲಭಿಸುತ್ತದೆ ಮತ್ತು ಆರೋಗ್ಯವಾಗಿರಲು ಸಾಧ್ಯ. ಮಹಿಳೆಯರು ಕೂಡ ರಕ್ತದಾನ ಮಾಡಲು ಮುಂದೆ ಬರಬೇಕು. ದೇಶ ಕಾಯುವ ಸೈನಿಕರಿಗೆ ಗುಂಡು ಬೀಳದಿರಲೆಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದರು. ಶಿವಾನಂದ ಮಠದ ಮಹಂತ ಶ್ರೀಗಳು ಮಾತನಾಡಿ, ದೇಶಕ್ಕಾಗಿ ನಾವು ಏನು ಕೊಡುತ್ತಿದ್ದೇವೆ ಎಂಬುದನ್ನು ಅರಿತು ದೇಶಕ್ಕಾಗಿ ಪ್ರತಿಯೊಬ್ಬರು ಕಾರ್ಯ ಮಾಡಬೇಕು. ದೇಶ ಸುಭದ್ರವಾಗಿದ್ದರೆ ಎಲ್ಲವೂ ಸುಭದ್ರವಾಗಿರುತ್ತದೆ ಎಂದರು. ಫೌಂಡೇಶನ್ ಅಧ್ಯಕ್ಷ ಗುರು ಬನ್ನಿಕೊಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮ್ ಸುಂದರ್ ದೇಸಾಯಿ, ಉಪಾಧ್ಯಕ್ಷ ಮಂಜುನಾಥ್ ಹಿರೇಮಠ್ ಪಾಲ್ಗೊಂಡಿದ್ದರು. Bureau report YT Hosur, UK27 Kannada news, Kundgol.
ಹಲವಾರು ರೀತಿಯಲ್ಲಿ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ನಮಗೆ ಸರಿಯಾದ ಸಕಾಲಿಕವಾಗಿರುವಂತಹ ಪ್ರೇರಣೆಯನ್ನು ಕೊಟ್ಟು ಪ್ರತಿಭಾ ಪುರಸ್ಕಾರದಲ್ಲಿ ಎಲ್ಲದಕ್ಕಿಂತ ಮುಂಚೆ ನಾನು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡೋದಕ್ಕಿಂತ ಮುಂಚೆ ಬರೀ ನಾವು ಇವತ್ತೊಂದಿನ ಭಾರತ್ ಮಾತಾ ಕಿ ಜೈ ಅಂತ ಹೋದ್ರೆ ಸಾಕ? ದೇಶದಲ್ಲಿ ಆ ದೇಶಭಕ್ತಿಯ ಪರಂಪರೆ ನೆನಪು ಮಾಡಿಕೊಂಡು ಬರೇ ಫೇಸ್ಬುಕ್ಕಿಗೆ, ವಾಟ್ಸಪ್ಗೆ ಸ್ಟೇಟಸ್ ಹಾಕೊಂಡು ಕಾರ್ಗಿಲ್ ವಿಜಯೋತ್ಸವ ಮಾಡಿ ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್ ಅನ್ನೋದಕ್ಕೆ ಇವತ್ತಿನ ಯುವಕರು ಸೀಮಿತ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಕುಂದಗೋಳದ ಯುವಕರು ತೀರ್ಮಾನ ಮಾಡ್ತಾರೆ. ನಿರಾಮಯ ಫೌಂಡೇಶನ್ ಹೆಸರಿಗೆ ಮಾತ್ರ, ಇದರಿಂದ ಸಾಕಷ್ಟು ಸಂಘಟನೆಗಳು ಕೆಲಸ ಮಾಡಿದೆ. ಯಾವುದೇ ಶ್ರೇಷ್ಠವಾಗಿರುವಂತಹ ಕಾರ್ಯವನ್ನ ಬರೀ ಬಾಯಿ ಮಾತಿನಿಂದ ಸ್ಮರಣೆ ಮಾಡಬಾರದು. ಏನಾದರೂ ನಮ್ಮಿಂದ ಕೊಟ್ಟು ನಮ್ಮಿಂದ ಏನಾದ್ರೂ ಕೊಟ್ಟು ಅವರನ್ನ ಸ್ಮರಣೆ ಮಾಡಿ ನಮ್ಮ ಪಾಪದ ಕರ್ಮವನ್ನ ಸ್ವಲ್ಪ ಕಡಿಮೆ ಮಾಡಿಕೊಳ್ಳುವಂತ ಒಂದು ಪುಟ್ಟ ಪ್ರಯತ್ನ ಈ ರಕ್ತದಾನ ಶಿಬಿರ. ಕಳೆದ ಮೊದಲನೇ ವರ್ಷ 13 ಕಡೆಗೆ ನಿರಾಮಯ ಫೌಂಡೇಶನ್ ಮಾಡಿತ್ತು. ಇದು ಹೆಚ್ಚು ಕಡಿಮೆ ನಿರಾಮಯ ಫೌಂಡೇಶನ್ ಇಂದ 25ನೇ 26ನೇ ರಕ್ತದಾನ ಶಿಬಿರ ಆಯೋಜನೆ ಆಗಿರುವಂತದ್ದು ಕಳೆದ 7 ವರ್ಷಗಳಲ್ಲಿ.
ಅದೇ ರೀತಿ ನಾವು ಪೇಷನ್ಸ್ ಅನ್ನೋದನ್ನು ಇಟ್ಕೊಂಡು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋದ್ರೆ ಜೀವನದೊಳಗೆ ಯಾವುದೇ ಒಂದು ಸಾಧನೆ ನಾವು ಮಾಡ್ಬೋದು. ಯಾಕಂದ್ರೆ ಮಕ್ಕಳಿಗೆ ಡೈಲಿ ಬೆಳಗ್ಗೆ ಎದ್ದು ಕೂಡಲೇ ಅವ್ರಿಗೆ ಏನಂದ್ರೆ ಒಂದು ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಯಾವುದೋ ಒಂದು ಆಟದ ಬಗ್ಗೆ ಪ್ರೇರಣೆ ಕೊಡ್ಬೋದು. ಅಂದ್ರೆ ಏನಾಕತಿ, ಹುಡುಗರು ಎಷ್ಟು ಫಿಸಿಕಲಿ ಟಫ್ ಇರ್ತಾರ.
ಆಕ್ಚುಲಿ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ದೇಶಕ್ಕಾಗಿ ನಾವು ಒಳ್ಳೆ ಸೈನಿಕರಾಗಬೇಕು. ದೇಶ, ಈ ಸಮಾಜ, ದೇಶ ನಮ್ಗೆ ಏನ್ ಕೊಡ್ತ ಅನ್ನೋದಕ್ಕಿಂತ ನಾವು ದೇಶಕ್ಕಾಗಿ ಏನ್ ಕೊಡಾಕತ್ತೀವಿ ಅನ್ನೋದ ಮಹತ್ವ ಬಹಳ ದೊಡ್ಡತೈತಿ. ಅದಕ್ಕೆ ತಾವೆಲ್ಲರೂ ಕೂಡ ಈಗಿನ ದಿನ ಮಕ್ಕಳಿಗೆ ಏನ್ ಕಲಿಸ್ಬೇಕು, ಆ ಒಂದು ಪುಟ್ಟ ಮಗು ಕೂಡ ಬಹಳ ಅದ್ಭುತ ಇರ್ತಕ್ಕಂಥ ಎಷ್ಟು ಚಂದಾಗಿ ಹಾಡಿದ್ ನೋಡಿ.
ನಿರಾಮಯ ಫೌಂಡೇಶನ್ನಲ್ಲಿ ರಕ್ತವನ್ನು ಕೊಟ್ಟರೆ ಪುಣ್ಯ ಬರ್ತೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ರಕ್ತದಾನ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಾನು ಬರೀ ಕೇವಲ 38 ಕೆಜಿ ಇದ್ದೆ. ರಕ್ತದಾನ ಯಾವಾಗ ಆರಂಭ ಮಾಡಿದೆ ನನ್ನ ತೂಕ ಹೆಚ್ಚಿಗೆ ಆಗೈತಿ, ನನ್ನ ಆರೋಗ್ಯನೂ ಕೂಡ ಸುಧಾರಣೆ ಆಗಿದೆ ಅನ್ನುವಂಥ ಮಾತರಿಕೆಯಲ್ಲಿ ರಕ್ತವನ್ನು ಕೊಡಬೇಕು. ವೀರ ಯೋಧರು ನಮ್ಮ ದೇಶಕ್ಕಾಗಿ ಅದ್ಭುತವಾಗಿರುವಂಥ ಸಮಾಜದ ಸೇವೆಯನ್ನು ಅವರು, ದೇಶ ರಕ್ಷಣೆಯನ್ನು ಅವರೆಲ್ಲ ಮಾಡ್ತಾ ಇದ್ದಾರೆ. ಆ ಗಡಿ ಕಾಯುವಂಥ ಯೋಧರಿಗೆ ಗುಂಡು ಬೀಳದೆ ಇರಲಿ ಅನ್ನುವಂಥ ಪ್ರಾರ್ಥನೆ ನಾವು ಪ್ರತಿ ಮನುಷ್ಯರು ಕೂಡ ಮಾಡಬೇಕನ್ನುವಂಥ ಮಾತನ್ನ.
625ಕ್ಕೆ.